Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದರಲ್ಲಿ 2.5 ಲಕ್ಷನೋ 1.5 ಲಕ್ಷನೋ ವಿರಾಜಪೇಟೆ ಮತ್ತು Madikeri, ಇದು ನಮ್ಮ Kodagu ಜಿಲ್ಲೆಯಲ್ಲಿ ವಿತರಣೆಯನ್ನು ಮಾಡಿದ್ದಾರೆ ಇವ್ರು ಫೋಟೋ ಹಾಕೊಂಡು. ಇದರಲ್ಲಿ ನಾನು ಇದು ನೇರವಾಗಿ ಇದು ಸವಾಲಾಗಿ ಹೇಳ್ತೀನಿ, ಯಾವುದಾದ್ರೆ ಒಂದೇ ಮ್ಯೂಟೇಷನ್ನು, ಒಂದೇ ಪೌತಿ ಖಾತೆ, ಒಂದೇ ಒಂದು ಪಟ್ಟೆದಾರನ ವಿಷಯವನ್ನು ಇವರು ಬಗೆಹರಿಸಿದರೆ ಇವರು ದಾಖಲೆ ತೋರಿಸ್ಬಿಡ್ಲಿ, ಅವ್ರು ಹೇಳಿದ್ನ ನಾವು ಒಪ್ಕೊಬಿಡ್ತೀವಿ. ಸುಮ್ಮನೆ ಹೇಳೋದು ಮನೆ ಮನೆ ಕೊಟ್ಬಿಟ್ವಿ, ಬಗೆಹರಿಸ್ಬಿಟ್ಟಿದೆ, 2012 ಅಮೆಂಡ್ಮೆಂಟ್ ಬಂತು, ಇದು ಕಂದಾಯ ದಾಖಲೆ ಮನೆ ಮನೆಗೆ ಯೋಜನೆ ಎಲ್ಲ ಮುಗಿದೋಯ್ತು, ಇದು ಯಾಕೆ ಬೇಕಿತ್ತು ಅಂತ ಇದು ಇವರ ವಾದ. ಸೊ ಅವತ್ತು RTC, caste certificate, income certificate, atlas, ಒಂದೇ ಒಂದು ಮ್ಯೂಟೇಷನ್ ಕೂಡ ಆಗಿಲ್ಲ. ನಾನು ಹುಡುಕ್ಸ್ಬಿಟ್ಟಿದ್ದೀನಿ ದಾಖಲೆಗಳನ್ನ. ಒಂದೇ ಮ್ಯೂಟೇಷನ್ ಆಗಿಲ್ಲ, ಪೌತಿ ಖಾತೆ ಆಗಿಲ್ಲ, ಪಟ್ಟೆದಾರರಾಗಿಲ್ಲ, ಡಿಲೀಷನ್ ಆಗಿಲ್ಲ, ಫ್ಯಾಮಿಲಿ ಮೆಂಬರ್ ಡಿಲೀಷನ್ ಆಗಿಲ್ಲ. Chakkera Poovaiah ಕೇಸ್ನಿಂದ ಯಾವ ನಿರ್ಬಂಧ JammaBane ಲ್ಯಾಂಡ್ ಮೇಲೆ ಹೇರಿದ್ರು ಸರ್ಕಾರ, ಯಾವ ಮಾಲೀಕತ್ವದ ಹಕ್ಕಿಲ್ಲ ಅಂತ ಘೋಷಣೆ ಮಾಡಿದರು, ಅದು ರದ್ದಾಯಿತು. ಅದು ರದ್ದಾಗಿದ್ದ ನಂತರ ಯಾರು ಕಂದಾಯಕ್ಕೊಳಗಾಗ್ತಾರೆ ಮತ್ತು ಅಲ್ಲಿ ಬೆಳೆಯನ್ನು ಹಾಕ್ತಾರೆ ಅವ್ರಿಗೆ ಪೂರ್ಣ ಮಾಲೀಕತ್ವ ಮತ್ತು ಪೂರ್ಣ ಹಕ್ಕನ್ನು Chakkera Poovaiah case ನಂತರ ಸಿಕ್ತು. ಅದು 93ನೇ ಇಸ್ವಿನ ತೀರ್ಪು. 93ನೇ ಇಸ್ವಿನ ತೀರ್ಪಿನ ನಂತರ 96ರಲ್ಲಿ ಸರ್ಕಾರ ಅದನ್ನು ಗುರುತಿಸಿ ಸರ್ಕ್ಯುಲರ್ ಹೊರಡಿಸಿ ಕಂದಾಯ ನಿಗದಿಪಡಿಸಿ RTCಗಳು ಇವ್ರ ಹೆಸರಿಗೆ ದಾಖಲಾಕಿ ಅಂತೇಳುವಂಥ ಸರ್ಕ್ಯುಲರ್ನ ಕೂಡ 96ರಲ್ಲಿ ಹೊರಡಿಸಿದ್ರು. 96ರಿಂದ 2006ರವರೆಗೂ ಇದೇ ಪ್ರಕ್ರಿಯೆ ನಡ್ಕೊಂಡು ಬಂದಿದೆ. ಇದೆಲ್ಲವೂ ಕೂಡ Chakkera Poovaiah ಕೇಸ್ನಿಂದನೇ ಆಗಿರುವಂಥದ್ದು. ಆಮೇಲೆ 2006ಕ್ಕೆ ಬಂದಂಥ ಸರ್ಕ್ಯುಲರ್ನ ಅದು ಭೂ ಪರಿವರ್ತನೆ ಆಗಬಾರ್ದು ಅಂತ ಹೇಳಿದರು. ಅದನ್ನು 2007ರಲ್ಲಿ ಹಿಂದಕ್ಕೆ ಪಡೆಯೋದಾಯಿತು. 2010ಕ್ಕೆ ಇನ್ನೂ ಒಂದು ಭಾಳ ಭಯಂಕರವಾದಂಥ ಸರ್ಕ್ಯುಲರ್ ಬಂತು. 2010ರಲ್ಲಿ ಬಂದಂಥ ಸರ್ಕ್ಯುಲರಲ್ಲಿ ಇವ್ರಿಗೆ ಮಾಲೀಕತ್ವನೇ ಇಲ್ಲ, ಇದೆಲ್ಲ ಸರ್ಕಾರಕ್ಕೆ ಮೀಸಲಿಡಬೇಕು ಅಂತ ಹೇಳುವಂಥದ್ದು ಬಂತು. ಅದನ್ನು ಒಂದು 6 ತಿಂಗಳಲ್ಲಿ ಅದನ್ನು ಹಿಂದಕ್ಕೆ ಪಡೆದ್ರು ಆ ಸರ್ಕ್ಯುಲರ್ನ. 2012ಕ್ಕೆ ಆದಂಥ ಅಮೆಂಡ್ಮೆಂಟ್ ಏನಿದೆ, ಆಕ್ಯುಪೆಂಟ್ಗೆ ಮತ್ತೆ ಕಂದಾಯ ನಿಗದಿಯಾಗುವಂಥ ಕಾನೂನಿಗೆ ಸೆಕ್ಷನ್ 220 ಆ್ಯಂಡ್ ಸೆಕ್ಷನ್ 80ಗೆ ಇವೆಲ್ಲವೂ ಕೂಡ Chakkera Poovaiah ಕೇಸ್ನ ಆಧಾರದ ಮೇಲೆ ಆಗಿರುವಂಥದ್ದು. ಅದು ಸ್ವಾಗತಾರ್ಹವಾದಂಥ ತಿದ್ದುಪಡಿ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಅದರಿಂದ ಎಲ್ಲ ಸಮಸ್ಯೆ ಬಗೆಹರಿಲಿಲ್ಲ. ಅದರ ನಂತರ ಕೂಡ ಸಮಸ್ಯೆಗಳಿದ್ದು, ಅದು ಪೌತಿ ಖಾತೆದಿರ್ಬೋದು, ಪಟ್ಟೆದಾರನ ವಿಚಾರದಲ್ಲಿರ್ಬೋದು, 22,000 ಎಕರೆ ಇನ್ನೂ ಕೂಡ ಕಂದಾಯ ನಿಗದಿ ಆಗದಿರುವಂಥದ್ದಿದೆ. ಅದರಿಂದ ಅದನ್ನು ಬಗೆಹರಿಸಲಿಕ್ಕೋಸ್ಕರ ಈ ತಿದ್ದುಪಡಿ ಅಂತಂದ್ವಿ. ಅವತ್ತಾದಂಥ ತಿದ್ದುಪಡಿ 2011 2012ರಲ್ಲಿ ಆದಂಥ ತಿದ್ದುಪಡಿಗೆ ವಿಶೇಷವಾದಂಥ ಅನುಮೋದನೆ ರಾಷ್ಟ್ರಪತಿಗಳಿಂದ ದೊರಕಿದ್ದು. ಪ್ರಣಬ್ ಮುಖರ್ಜಿಯವರೊಂದು ರಾಷ್ಟ್ರಪತಿ ಆಗಿದ್ದರು. ಇದು ಯಾವುದೇ ಸುವರ್ಣಸೌಧದಲ್ಲಿ ಆಗಿರುವಂಥದ್ದಲ್ಲ, ಇದು ರಾಷ್ಟ್ರಪತಿ ಭವನದಲ್ಲಿ ಪ್ರಕ್ರಿಯೆಯ ಮೂಲಕವೇ ಆಗಿರೋದು. ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅವತ್ತು ನಮ್ಮ ವೀರಪ್ಪ ಮೊಯ್ಲಿ ಅವರು, ಕಾನೂನು ಸಚಿವರು, ಅವರೆಲ್ಲರೂ ಕೂಡ ಸೇರಿ ಈ ಪ್ರಕ್ರಿಯೆ ಆಗಿರುವಂಥದ್ದು, ಅಲ್ಲಿ ಅನುಮೋದನೆ ಸಿಕ್ಕಿರುವಂಥದ್ದು. ಅದರಿಂದ ತಿದ್ದುಪಡಿ ಜಾರಿಗೆ ಬಂತು. ತಿದ್ದುಪಡಿಯಿಂದ ಲಾಭ ಅನುಕೂಲ ಆಗಿದೆ. ಅದು ಪೂರ್ಣವಾಗಿ ಸಮಸ್ಯೆ ಬಗೆಹರಿದಿಲ್ಲ. ಇವತ್ತು ನಾವು ತಂದಿರುವಂಥ ತಿದ್ದುಪಡಿ ಏನಿದೆ, ಇದು ಪಟ್ಟೆದಾರನ ವಿಚಾರವಾಗಿ ಸಮಸ್ಯೆಯನ್ನು ಬಗೆಹರಿಸುವಂಥ ಭಾಳ ದೊಡ್ಡ ಹೆಜ್ಜೆ ಮತ್ತು ಪಾವತಿ ಖಾತೆಯನ್ನು ಮಾಡುವಂಥ ಭಾಳ ದೊಡ್ಡ ಹೆಜ್ಜೆ. ಕಂದಾಯ ನಿಗದಿಪಡಿಸಲಿಕ್ಕೆ ಕೂಡ ನಾವು ಮುಂದಿನ ದಿವಸದಲ್ಲಿ ಕ್ರಮ ಜರುಗಿಸ್ತೀವಿ. JammaBane ಲ್ಯಾಂಡ್ಗೆ ಅದರಿಂದ ಶಾಶ್ವತವಾದಂಥ ಪರಿಹಾರ ತಂದಿದೆ ಅಂತ ಏನು ಇವತ್ತು ಜನ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಇದು ಸರಿಯಾಗಿದೆ. ದಯವಿಟ್ಟು ಇದಕ್ಕೆ ವಿರೋಧ ಪಕ್ಷದವರು ತಲೆ ಕೆಡಿಸ್ಕೊಳ್ಳದೆ ಜೊತೆ ಕೈ ಜೋಡಿಸಿ ನಮ್ಮ ಜೊತೆ ಕೆಲಸ ಮಾಡಲಿ, ನಾವೆಲ್ಲ ಕೈ ಜೋಡಿಸಿ ಸಮಸ್ಯೆಯನ್ನು ಬಗೆಹರಿಸೋಣ.
ಸಮಸ್ಯೆ ಬಗೆಹರಿಸಲಿ.
ಇದರಲ್ಲಿ ರಾಜಕಾರಣ ಮಾಡಿದಷ್ಟು ಅವ್ರಿಗೆ ನಷ್ಟ.